ದಲಿತ ನಮ್ಮ ಹೆಸರು ಅಂತ ನಾವು ಬಂಡಳ್ಳಿ ಗ್ರಾಮಸ್ಥರು ಹಿರಿಯರು ನಮಗೆ ಬೆಳಗ್ಗೆ ಆರು ಗಂಟೆ ಮೇಲೆ ಯಾರೋ ಉದ್ದೇಶಪೂರ್ವಕವಾಗಿ ನಮಗೆ ಅಂಬೇಡ್ಕರ್ದು ಬೋರ್ಡು ಬೀಳಿಸಿದ್ದಾರೆ ನಮಗೆ ನ್ಯಾಯ ಕೊಡಿಸ್ಬೇಕು ಮತ್ತು ಈ ಅನ್ಯಾಯಕ್ಕೆ ನಮಗೆ ಇದಕ್ಕೆ ಸಹಾಯ ಮಾಡಬೇಕು ದಲಿತ ಇದಕ್ಕೆಲ್ಲ ನಮಗೆ ಸಹಾಯ ಮಾಡಬೇಕು ಇದು ಆ ವಿರೋಧವಾಗಿ ವಿರೋ ವಿರೋಧವಾಗಿ ಮಾಡಿರೋ ಕೆಲಸಗಳು ಸುಮಾರು ನಲವತ್ತು ವರ್ಷದಿಂದ ನಾವು ಬೋರ್ಡು ಫಿಕ್ಸ್ ಮಾಡಿ ಎಲ್ಲ ಮಾಡಿ ಅಂಬೇಡ್ಕರ್ ಜಯಂತಿಗಳೆಲ್ಲ ಮಾಡ್ಕೊಂಡು ಬಂದಿದ್ದೀವಿ ನಮ್ಗೆ ನ್ಯಾಯ ಕೊಡಿಸ್ಬೇಕು ಸಮಯ ಯಾರು ಉದ್ದೇಶಪೂರ್ವಕವಾಗಿ ಮಾಡಿರೋದು ಸಮಯ ಇದು ಇನ್ನೇನು ಬೇರೆಯವರು ಇದೇನು ಇದಿಲ್ಲ ನಮ್ಗೆ ಅನುಮಾನ ಇಲ್ಲ ಉದ್ದೇಶಪೂರ್ವಕವಾಗಿ ಮಾಡಿಸಿದ್ದಾರೆ ಯಾರೋ ಅಂತ ಅವ್ರಿಗೆ ಕಠಿಣವಾದ ಶಿಕ್ಷೆ ಕೊಟ್ಟು ನಮ್ಗೆ ನ್ಯಾಯ ಮಾಡಿದ್ರು ಬೆಳಗ್ಗೆ ನಾವು ನೋಡಿ ಈಗ ತಾನೇ ನೋಡಿದ್ವಿ ಸರ್ ಒಂದು ಒಂದು ಅರ್ಧ ಗಂಟೆ ಮುಂಚಿತವಾಗಿ ನಮ್ಗೆ ಗೊತ್ತಾಗಿದ್ದು ಬಂದು ನೋಡಿದ್ದು ನಾನು ಆರು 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 ಗಂಟೆಯಲ್ಲಿ ವಾಕಿಂಗ್ ಬಂದಿದ್ದೆ ಆವಾಗ ಇಲ್ಲಿ ನೋಡಿದೆ ನಾನು ಬೋರ್ಡ್ ಇತ್ತು ಆವಾಗ ಆರು ಗಂಟೆಯಲ್ಲಿ ಆಗ ಮುಟ್ಕೊಂಡು ಆ ಕಡೆ ಹಿಂಗೆ ಮನೆಗೆ ಹೋದೆ ತಿರ್ಗಿ ಆ ಕಡೆಯಿಂದ ಹುಲ್ಲು ಬರೋಷ್ಟು ಬರೋಷ್ಟುಕ ಬಿದ್ದೋಗಿತ್ತು ಆಮೇಲೆ ನಮ್ಮ ಹುಡುಗರೆಲ್ಲ ಬಂದಿದ್ರು ಯಾರು ಯಾರು ಮಾಡಿದ್ರು ಯಾರು ಯಾರು ಅಂತ ಗೊತ್ತಿಲ್ಲ ಸರ್ ಕಿಡುಗೇಡಗಳು ಮಾಡಿಬಿಟ್ಟು ಹೋಗಿದ್ದಾರೆ ಸರ್ ಉದ್ದೇಶ ಪೂರ್ವವಾಗಿ ಮಾಡಿ ಉದ್ದೇಶ ಕೆಲಸ ಹ್ಮ್ ಅಂದ್ರೆ ಸ್ವಲ್ಪ ಸ್ವಲ್ಪ ದಲಿತರಂತೆ ಸ್ವಲ್ಪ ವಿರೋಧಾನೇ ಸರ್ ನಮ್ಮೂರಲ್ಲಿ ಇವೆಂತ ಪೂರ್ತಿ ಒಂದು ಎಪ್ಪತ್ತೆಂಟು ಮನೆ ಇದೆ ಸರ್ ನಮ್ಮ ದಲಿತದ ಎಲ್ಲ ಮನೆ ಎಪ್ಪತ್ತೆಂಟು ಮನೆ ವಾಸ ಇರೋದ್ರಿಂದಾನೆ ಹಾ ಅದು ನಮ್ಮ ಹೆಸರು ನಾಗರಾಜು ಅಂತ ಬಂಡಾಳಿ ಗ್ರಾಮಸ್ಥ दाय खोटा है वो वाला है 100 खोटा है और खोटा बेटा है ನನಗೆ ಬೆಳಗ್ಗೆ ಆರು ಮುಕ್ಕಾಲಲ್ಲಿ ಹುಡುಗರು ಫೋನ್ ಮಾಡಿ ನಾನು ಈ ಥರ ಡಿ ಎಸ್ ಎಸ್ ಬೋರ್ಡ್ ನಮ್ಮ ಬೋರ್ಡಿಂದ ಬಿಡ್ಸೋಕ್ಕಿದ್ದಾರೆ ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದಾರೆ ಅಂತೇಳಿ ಮಾಹಿತಿ ಕೊಟ್ಟರು ದೂರವಾಣಿ ಮೂಲಕ ಬಂದು ನೋಡಿದಾಗ ಮಾಹಿತಿ ಪ್ರಕಾರ ಎಲ್ಲ ಕರೆಕ್ಟಾಗಿತ್ತು ಬಿಡಿಸಿದ್ದಾರೆ ಏನಂದರೆ ಅಂಬೇಡ್ಕರ್ಗ ಪ್ರತಿದಿನ ಎಲ್ಲೋ ಒಂದು ಜಾಗದಲ್ಲಿ ನಮ್ಮ ದೇಶದಲ್ಲಿ ಆಗಲಿ ನಮ್ಮ ರಾಜ್ಯದಲ್ಲಾಗಲಿ ಎಲ್ಲ ಒಂದು ಕಡೆ ಪೂರ್ತಿ ಅವಮಾನ ಮಾಡ್ತಾನೇ ಇದ್ದಾರೆ ಅಂಬೇಡ್ಕರ್ ಅಂದರೆ ಒಬ್ರಿಗೂ ಇಲ್ಲ ಸಂವಿಧಾನ ರಚನೆ ಮಾಡಿ ಈ ನಮ್ಮ ದೇಶದ ಸಂವಿಧಾನ ಪ್ರಕಾರ ಮಾಹಿತಿ ಕೊಟ್ಟರು ಅದನ್ನು ಬಳಕೆ ಮಾಡ್ಕೊಂಡಿರೋ ವಿರೋಧಿ ಇವತ್ತು ದಲಿತ ವಿರೋಧಿಗಳಿದ್ದಾರೆ ಅಂದರೆ ಸಮಾಜ ತಲೆ ತೆಗಿಸುವಂಥ ಕೆಲಸ ಆಗೋಗಿದೆ ದಯವಿಟ್ಟು ಈ ರೀತಿ ಮುಂದೆ ಆಗೋದು ಬೇಡ ಎಲ್ಲಿನೋ ಅದನ್ನ ನಾನು ಬೇಡ್ಕೊತೀನಿ ಎಲ್ಲ ಸೌಜನ್ಯವಾಗಿ ಹೋಗೋಣ ಅಲ್ಲ ಈಗ ಈಗ ಮಾಡಿರೋ ಏನು ಮಾಡಬೇಕು ಅಂತ ನೀವು ಬಂಧಿಸ್ಲೇಬೇಕು ಅದರಲ್ಲಿ ಎರಡನೇ ಮಾತು ಇಲ್ಲ ಎಲ್ಲಿ ಆಗಬಾರ್ದು ಮತ್ತೆ ಆ ದಲಿತ ಕಿಡಿಗೇಡಿಗಳನ್ನು ಬಂಧಿಸಿ ಕಾನೂನು ರೀತಿ ಕಠಿಣ ಕ್ರಮ ಕೈಗೊಳ್ಳಲೇಬೇಕು ಅಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ ಪೊಲೀಸವರು ಮಾಹಿತಿಗೆ ಬಂದಿದ್ರು ಸ್ಥಳ ಮಾಡಿದ್ರು ವಿಡಿಯೋ ಮಾಡಿ ಬರ್ತೀವಿ ಮಾಜರ್ ಮಾಡಿ ಎಫ್ ಐ ಆರ್ ಮಾಡಿ ಕಠಿಣ ಕ್ರಮ ಕೈಗೊಂತೀವಿ ಯಾರು ಮಾಡಿದ್ದಾರೆ ಅವ್ರ ಮೇಲೆ ಅಂತ ಭರವಸೆ ಕೊಟ್ಟೋಗಿದ್ದಾರೆ ಇದು ನೆಕ್ಸ್ಟ್ ಆಗೋದು ಬೇಡ ಅಂತೇಳಿ ನಾನು ಸಮಾಜದಲ್ಲಿ ಕಳಕಳಿಯಾಗಿ ಮನವಿ ಮಾಡಿ ಅವರೇ ಒಂದು ಕ್ಷೇತ್ರದಲ್ಲಿ ಅಂಬೇಡ್ಕರ್ಗೆ ಅವಮಾನವಾಗಿರೋದು ಯಾವ ಖಂಡಿಸ್ತೀರ ಪ್ರತಿಯೊಂದು ಜಾಗಕ್ಕೂ ಶಾಸಕರು ಹೋಗಿ ಅಂಬೇಡ್ಕರ್ ಬಗ್ಗೆ ಹೇಳ್ತಾ ಇದ್ದಾರೆ ಇಲ್ಲ ಅಂತೇಳಲಿಲ್ಲ ಆದರೆ ಪ್ರತಿಯೊಂದು ಜಾಗದಲ್ಲಿ ಶಾಸಕರು ಮನವರಿಕೆ ಮಾಡ್ಕೊಂಡಿರೋದು ಅಂದೆ ಸಮಾನವಾಗಿ ಹೋಗೋಣ ಸಮಾನವಾಗಿ ಹೋಗೋಣ ಅಂತ ಹೇಳ್ತಾರೆ ಅದು ಕಿಡಿಗೇಡುಗಳಿದ್ದಾರಲ್ಲ ಅವ್ರನ್ನ ಯಾವ ರೀತಿಯೂ ನಾವು ಅವೇಡ್ ಮಾಡೋಕ್ಕಾಗಲ್ಲ ಅವ್ರ ಕೈಯಲ್ಲೂ ಅವೇಡ್ ಮಾಡೋಕ್ಕಾಗಲ್ಲ ಅದು ಸಮಾಜದಲ್ಲಿ ಅವರು ತಿಳ್ಕೊಳ್ಬೇಕು ನಾವು ಅವರೆಲ್ಲ ಒಂದೇ ಆಗಿ ಬಾಳೋಣ ಅಂತ ಕಿಡಿಗೇಡುಗಳು ತಿಳ್ಕೊಂಡ್ರೆ ಸಮಾಜ ಉತ್ತಮವಾಗಿ ಹೋಗುತ್ತೆ ಹೊರ್ತು ಇಲ್ಲ ಅಂದರೆ ಯಾವತ್ತಿಗೂ ಆಗೋದೇ ಇಲ್ಲ